ದೇಹಕ್ಕೆ ತಂಪು ಕೊಡುವಂತಹದ್ದು ಮತ್ತು ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಂತ ಇವತ್ತು ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೇನೆ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಹುರುಳಿ ಸಂಕಟಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಇದಕ್ಕೆ ಮಾಲ್ಟ್ ಅಥವಾ ಗಂಜಿ ಅಂತಲೂ ಹೇಳ್ಬೋದು. ನಮ್ಮ ಉತ್ತರ ಕರ್ನಾಟಕ ಭಾಗದ ಕಡೆ ಇದನ್ನು ಸಂಕಟಿ ಅಂತಲೇ ಹೇಳ್ತಾರೆ. ಇದು ದೇಹಕ್ಕೆ ತಂಪು ಕೊಡುವಂಥದ್ದು ಮತ್ತು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಿ ಒಂದು ದೇಹಕ್ಕೆ ಶಕ್ತಿ ಕೊಡುವಂತಹದ್ದು ಈ ಹುರುಳಿಕಾಳು ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಅಂತಲೇ ಹೇಳ್ತೀನಿ. 1 ಕಪ್ನಷ್ಟು ಹುರುಳಿಕಾಳನ್ನ ಸ್ವಚ್ಛ ಮಾಡಿಕೊಂಡು ಇವನ್ನ ನಾನು ಹುರ್ಕೊಳತ್ತೀನಿ. ಇದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿ ಚಟಪಟ ಅಂತ ಅಲ್ಲೇ ಲೈಟಾಗಿ ಸಿಡಿತಾ ಇರ್ತೈತಿ. ಹಂಗೆ ಅಷ್ಟಾದರೆ ಇದು ಫ್ರೈ ಆಗೈತಿ ಅಂತ ಅರ್ಥ. ಒಂದೇ ಸಮನ ಚಂದಾಗೆ ಹುರ್ಕೊಳ್ರಿ, ಮೀಡಿಯಮ್ ಉರಿ ಒಳಗೆ ಚಂದಾಗೆ ಹುರಿಬೇಕಾಗ್ತೈತಿ. ಹುರಿಯಬೇಕಾದ್ರೂ ಇದು ಒಂದು ಹುರುಳಿಕಾಳಿನ ಘಮ ಮಸ್ತ್ ಬರ್ತಿರ್ತೈತಿ ನೋಡ್ರಿ. ಇಷ್ಟಾದ್ರೆ ಸಾಕು, ಕಲರು ಚೇಂಜ್ ಆಗೈತಿ ಮತ್ತು ಚಟಪಟ ಅಂತ ಸಿಡಿಯಾತೈತಿ. ಈಗ ಈ ಹುರಿದಿರೋದನ್ನ ಒಂದು ಪ್ಲೇಟ್ನಾಗ ತೆಗೆದು ಬಿಡ್ರಿ. ಇದು ಒಂದು ಸ್ವಲ್ಪ ಕಂಪ್ಲೀಟಾಗಿ ಆರಬೇಕಾಗ್ತೈತಿ. ಆರಿದ್ರೆ ಇದನ್ನ ನುಣ್ಣಗೆ ಪುಡಿ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತೈತಿ. ಇದನ್ನ ಒಂದು ಪ್ಲೇಟ್ಗೆ ತೆಗೆದು ನಾನು ಯಾವ ಕಪ್ಪಿನ ಅಳತಿ ಒಳಗೆ ಹುರುಳಿಕಾಳು ತೊಗೊಂಡಿದ್ದೆ ಅದೇ ಕಪ್ಪಿನ ಅಳತಿ ಒಳಗನ ಬಾರ್ಲಿ ನುಚ್ಚು ತೊಗೊಂಡೇನಿ. ನನಗೆ ಬಾರ್ಲಿ ನುಚ್ಚು ಸಿಕ್ತು ಈ ಸಲ. ನಾನು ಯಾವಾಗ್ಲೂ ಬಾರ್ಲಿ ಅಕ್ಕಿನ ತೊಗೊಂಬರ್ತಿದ್ದೆ ಈ ಬಾರ್ಲಿ ಗಂಜಿ ಅದು ಕುಡಿಯೋದಕ್ಕೆ. ಈ ಸಲ ನಂಗೆ ನುಚ್ಚನ್ನ ಸಿಕ್ತು, ಅದಕ್ಕೆ ಇದನ್ನ ತೊಗೊಂಬಂದೇನಿ. ನೀವು ನಿಮ್ಮ ಮನೆಯೊಳಗೆ ಏನಾರ ಅಕ್ಕಿ, ಬಾರ್ಲಿ ಅಕ್ಕಿ ಇದ್ದರೆ ನೀವು ಅದನ್ನು ಮಾಡ್ಬೋದು. ನುಚ್ಚ ಬೇಕಂತೇನಿಲ್ಲ, ಮನೆಯೊಳಗೆ ನುಚ್ಚಾಗಲಿ ಅಥವಾ ಬಾರ್ಲಿ ಅಕ್ಕಿ ಆಗಲಿ ಎರಡರೊಳಗೆ ಯಾವ್ದು ಇರ್ತೈತೆ ಅದನ್ನ ಉಪಯೋಗಿಸ್ಕೊಳ್ರಿ. ನಾನಿಲ್ಲಿ ನುಚ್ಚನ್ನು ಅದ ಕಪ್ಪಿನ ಅಳತಿ ಒಳಗೆ 1 ಕಪ್ನಷ್ಟು ಹುರ್ಕೊಳಕತ್ತೀನಿ. ಇದು ಸಹಿತ ಚಂದಾಗೆ ಹುರಿಕೊಳ್ಬೇಕಾಗ್ತೈತಿ. ಹುರಿದಿರೋದನ್ನು ಆ ಹುರುಳಿಕಾಳಿನ ಪ್ಲೇಟಿಗೆನ ತೆಗೆದುಬಿಡ್ರಿ. ಇದು ಹುರುಳಿಕಾಳನ್ನ ಅಷ್ಟೇನು ಟೈಮ್ ತೊಗೊಳಂಗಿಲ್ಲ ಹುರಿಯೋದಕ್ಕೆ, ಯಾಕಂದ್ರೆ ಇದು ರವೆ ಆಗಿರೋದ್ರಿಂದ ಜಲ್ದಿನ ಫ್ರೈ ಆಗ್ತೈತಿ. ಇದನ್ನು ಹುರಿದಾದ್ಮೇಲೆ ಒಂದೇ ಸಮನಾಗಿ ಚೆಂದಾಗಿ ಹುರಿದಾದ್ಮೇಲೆ ಒಂದು ಪ್ಲೇಟಿಗೆ ತೆಗೆದು ಒಂದು ಅರ್ಧ ಚಮಚದಷ್ಟು ಮೆಣಸು, ಒಂದು 4 ಏಲಕ್ಕಿನ ಹುರ್ಕೊಳ್ತೀನಿ. ಹಂಗೆ ಒಂದು ಚಮಚದಷ್ಟು ಜೀರಿಗೆನ ಹಾಕ್ಕೊಳ್ತೀನಿ. ಇವನ್ನೆಲ್ಲ ಯಾಕೆ ಹಾಕ್ತೀನಿ ಅಂದ್ರೆ ಆ ಒಂದು ಗಂಜಿಗೆ ಅಥವಾ ಸಂಕಟಿಗೆ ಒಂದು ಒಳ್ಳೆ ಘಮ ಪರಿಮಳ ಬರ್ತೈತಿ, ಅದ್ರ ಸಲುವಾಗಿ ಹಾಕೀನಿ. ಇದನ್ನು ಸಹಿತ ಒಂಚೂರು ಬೆಚ್ಚಗೆ ಮಾಡಿಕೊಂಡು ಅದ ಪ್ಲೇಟ್ಗೆ ಹಾಕ್ಕೊಳ್ರಿ. ಕಂಪ್ಲೀಟಾಗಿ ಆರಿದ ಮೇಲೆ ನಾವು ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕಾಗ್ತೈತಿ. ಇದು ರವ ರವಗತೆ ಇರಬಾರ್ದ್ರಿ. ಸಾಧ್ಯ ಆದ್ರೆ ನೀವು ಮಿಲ್ಗೆ ಕೊಟ್ಟು ಹಿಟ್ಟು ಮಾಡಿಸ್ಬೋದು. ಇದನ್ನು ಸ್ವಲ್ಪ ಪ್ರಮಾಣದೊಳಗೆ ಮಾಡಿ ತೋರ್ಸಾತೀನಲ್ಲ, ಹೀಗಾಗಿ ನಾನಿಲ್ಲಿ ಮಿಕ್ಸರ್ನಾಗ ಮಾಡಾಕತ್ತೀನಿ. ಮಿಕ್ಸರ್ನಾಗ ಮಾಡೋದಕ್ಕಿಂತ ಮಿಲ್ಗೆ ಕೊಟ್ಟು ಹಿಟ್ಟು ಮಾಡಿಸಿದ್ರೆ ಅದು ಭಾರಿ ಬೆಸ್ಟ್ ಅಂತಲೇ ಹೇಳ್ತೇನೆ.
ಇದನ್ನು ಪೂರ್ತಿಯಾಗಿ ಆರಿದ ಮೇಲೆ ಮಿಕ್ಸಿಗೆ ಹಾಕಿ ಇದನ್ನ ಪುಡಿ ಮಾಡಿ ನುಣ್ಣ ಒಂದು ಸಣ್ಣ ಕಣ್ಣಿನ ಜರಡಿ ಒಳಗೆ ಜರಡಿ ಮಾಡ್ಕೊಳ್ರಿ. ಹಿಟ್ಟು ಕೆಳಗೆ ಬೀಳ್ತೈತಿ, ಮೇಲೆ ನುಚ್ಚನಂಥದ್ದು ಬರ್ತೈತಲ್ಲ. ಮತ್ತು ಒಂದು 2-3 ಸಲ ನೀವು ಮಿಕ್ಸಿ ಮಾಡಿ ನುಣ್ಣಗೆ ಹಿಟ್ಟನ್ನು ಮಾಡಿಕೊಂಡು ಜರಡಿ ಮಾಡಿಕೊಂಡು ಆರಿದ ಮೇಲೆ ಒಂದು ಡಬ್ಬಿಗೆ ತುಂಬಿಟ್ಕೊಂಬಿಡ್ರಿ. ಒಂದು ತಿಂಗಳವರೆಗೂ ನಿಮ್ಗೆ ಆ ಹಿಟ್ಟು ಉಪಯೋಗಕ್ಕೆ ಬರ್ತೈತಿ, ಏನೂ ಆಗಂಗಿಲ್ಲ, ಕೆಡೋದಿಲ್ಲ. ಯಾಕಂದ್ರೆ ನಾವೆಲ್ಲ ಪದಾರ್ಥಗಳನ್ನು ಸರಿಯಾಗಿ ಹುರಿದಿರ್ತೀವಿ ಮತ್ತು ಹುಳನೂ ಹಿಡಿಯೋದಿಲ್ಲ, ಏನಿಲ್ಲ. ಫ್ರಿಜ್ನಾಗ ಏನು ಇಡೋ ಅವಶ್ಯ ಇಲ್ಲ. ಫ್ರಿಜ್ನಾಗ ಇಟ್ಟರೆ ಏನಂದ್ರೆ ನಾವಿದು ಆರೋಗ್ಯ ದೃಷ್ಟಿಯಿಂದ ಮಾಡಾಕತ್ತಿರೋದಾಗಿರೋದ್ರಿಂದ ಫ್ರಿಜ್ನಾಗ ಇಡೋ ಅವಶ್ಯ ಏನಿಲ್ಲ. ಫ್ರಿಜ್ನಾಗ ಇಟ್ಟರೆ ಅದ್ರೊಳಗಿನ ಒಂದೆಲ್ಲ ಸತ್ವ, ಒಳ್ಳೆಯ ಸತ್ವಗಳು ಹೋಗ್ಬಿಡ್ತತಿ, ಕಡಿಮೆ ಆಗ್ಬಿಡ್ತತಿ. ಇದು ಪ್ರೋಟೀನ್ ಪುಡಿ ಅಂತಲೇ ಹೇಳ್ಬೋದು. ಹಿಂಗಾಗಿ ನೀವು ಫ್ರಿಜ್ನಾಗ ಇಡೋ ಅವಶ್ಯ ಏನಿಲ್ಲ, ಹೊರಗಡೆನ ಇಡ್ರಿ, ಆರಾಮಾಗಿ ಒಂದು ತಿಂಗಳು ಇಟ್ಕೊಂಡು ಬಳಸ್ಕೋಬೋದು. ಈಗ ನಾವೇನು ಮಾಡ್ಬೇಕಂದ್ರೆ, ಈಗ ಇದನ್ನ ಪುಡಿ ಮಾಡೋದು ತೋರಿಸಿದೆ. ಈಗ ಗಂಜಿ ಅಥವಾ ಸಂಕಟಿ ಮಾಡೋದು ಹೆಂಗಂತ ಹೇಳ್ತೀನಿ. 2 ಕಪ್ನಷ್ಟು ನೀರು ಕುದಿಯೋದಕ್ಕಿಡ್ರಿ. ಹಂಗೆ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ರಿ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಏನು ಮಾಡ್ತಾರಂದ್ರೆ, ಹಳ್ಳಿ ಜನ ಈ ಸಂಕಟಿನ ಹುರಿದು ಬಿಸಕಲ್ನಾಗ ಬೀಸಿ ಅದಕ್ಕೆ ಬೆಲ್ಲ ಹಾಲು ಹಾಕ್ಕೊಂಡು ಊಟ ಮಾಡ್ತಾರೆ. ಅದು ಒಂಥರ ಟೇಸ್ಟ್ ಚಲೋ ಇರ್ತೈತಿ. ಈಗೀಗ ಯಾರು ಬೆಲ್ಲ ತಿನ್ನೋಕೆ ಇಷ್ಟಪಡೋದಿಲ್ಲ, ಸ್ವೀಟ್ ತಿನ್ನೋಕೆ ಇಷ್ಟಪಡೋದಿಲ್ಲ. ಹೀಗಾಗಿ ನಾನೇನು ಮಾಡಿದೆ ಅಂದ್ರೆ ಉಪ್ಪು ಹಾಕಿ ಮಾಡತ್ತೀನಿ. ನನಗೂ ಕೂಡ ಈ ಉಪ್ಪು ಹಾಕಿರೋದು ಸಂಕಟಿ ಭಾಳ ಇಷ್ಟ ಆಗ್ತೈತಿ, ಅದಕ್ಕೆ ನಾನು ಹಿಂಗೆ ಮಾಡ್ಕೊಂಡೀನಿ. ನೀವು ಬೇಕಿದ್ರೆ ಉಪ್ಪು ಬದಲಾಗಿ ಬೆಲ್ಲನೂ ಹಾಲು ಹಾಕ್ಕೊಂಡು ಮಾಡ್ಕೋಬೋದು. ಇದನ್ನು ಮೊದ್ಲು ಹಳ್ಳಿ ಜನ ಏನು ಮಾಡ್ತಿದ್ರಂದ್ರೆ, ಹುರುಳಿಕಾಳನ್ನ ಹುರಿದು ನುಣ್ಣಗೆ ಬಿಸಕಲ್ನಾಗ ಬೀಸ್ತಿದ್ರು, ಆಮೇಲೆ ಬಾರ್ಲಿ ಹಾಕ್ತಿದ್ದಿಲ್ಲ. ನಾವೀಗ ಬಾರ್ಲಿನ ಉಪಯೋಗ್ಸಕತ್ತೀವಲ್ಲ, ಹೀಗಾಗಿ ಬಾರ್ಲಿ ಹಾಕಿದ್ರು ಒಂದೆರಡು ಸಲ ಟ್ರೈ ಮಾಡಿ ನೋಡಿದೆ, ಬಹಳ ಚಲೋ ಅಂತ ಅನ್ನಿಸ್ತು. ಅದಕ್ಕೆ ನಿಮಗೆಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡತ್ತೀನಿ. ಬಾರ್ಲಿನೂ ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಮತ್ತು ದೇಹಕ್ಕೆ ತಂಪು ಕೊಡುವಂತಹ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ಹೀಗಾಗಿ ನಾನು ಈಗ ಬಾರ್ಲಿ ಹುರುಳಿಕಾಳನ್ನ ಕೂಡ ಹಾಕಿ ಮಾಡತ್ತೀನಿ. ಇದೊಂಥರ ಪ್ರೋಟೀನ್ ಪುಡಿ ಅಂತಲೇ ಹೇಳ್ಬೋದು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ಹೆಸರು ಕಾಳು ಸೇರಿಸಿದ್ರೂ ತಪ್ಪೇನಾಗಂಗಿಲ್ಲ, ಇನ್ನೂ ಟೇಸ್ಟ್ ಅನಿಸ್ತೈತಿ. ಇದನ್ನ ಸರಿಯಾಗಿ ಪಳ ಪಳ ಅನ್ನಂಗೆ ಕುದಿಸ್ಕೊಳ್ರಿ. ನಾನಿಲ್ಲಿ ಒಂದು ಸ್ವಲ್ಪ ನೀರು ಮಾಡೀನಿ, ಯಾಕಂತಂದ್ರೆ ಆರಿದ ಮೇಲೆ ಇದು ಬಾರ್ಲಿ ಹಾಕಿರ್ತೀವಲ್ರಿ, ಅದು ಆರಿದ ಮೇಲೆ ಒಂಚೂರು ಗಟ್ಟಿ ಬಂದುಬಿಡ್ತೈತಿ. ಹೀಗಾಗಿ ನಾನೊಂದು ಸ್ವಲ್ಪ ನೀರು ಜಾಸ್ತಿ ಹಾಕಿ ಮಾಡೀನಿ. ಈಗ ಬಿಸಿ ಐತೆಲ್ಲ, ನಿಮ್ಗೆ ನೀರು ನೀರು ಅಂತ ಅನಿಸ್ತೈತಿ, ಆರಿದ ಮೇಲೆ ಭಾಳ ಗಟ್ಟಿ ಅಂತ ಅನಿಸಿರ್ತೈತಿ ಇದು. ನಾ ಬರೀ ಉಪ್ಪು ಹಾಕಿ ಇದನ್ನ ಕುದಿಸ್ಕೊಂಡೆ, ಟೇಸ್ಟ್ ಭಾಳ ಮಸ್ತ್ ಅನಿಸ್ತೈತಿ. ಮಧ್ಯೆ ಮಧ್ಯೆ ಏಲಕ್ಕಿ ಆಮೇಲೆ ಈ ಮೆಣಸು ಜೀರಿಗೆ ಘಮ ಬರ್ತಿರ್ತೈತಲ್ಲ, ಭಾಳ ಟೇಸ್ಟ್ ಕೊಡ್ತೈತಿ. ನೀವು ಟ್ರೈ ಮಾಡಿರಿ, ಹೆಂಗಿತ್ತಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.